ಹೆಂಗ್ ಹಾಕ್ತಾರಪ್ಪ ದನ ಒಂದ್ ದಿವ್ಸಕ್ಕ?
ನೋಡ್ರಿ ನೋಡ್ರಿ ಸರ್, ಹದಿನೈದು ನೂರು ಮಾಡಿರಿ ನೋಡ್ರಿ ಸರ್.
ಹದಿನೈದು ನೂರು.
ಹ್ಞೂ ರೀ ಸರ್.
ಏ ಬರೇ ಈ ದನ ಕಟ್ಟಕ್ ಕಷ್ಟ ಏನ್ ಮಂದಿ ಸಗಣಿ ಹೋಗಕ್ಕೆಲ್ಲ ಕೂಡಿ ಏ ಭಾಳ ಆತು.
ಏ ಇಲ್ರಿ, ದನ ಕಟ್ಟಕ್ಕೆ ಕಷ್ಟ. ಏನ್ರಿ ಸರ್, ನೀವು ಕೊಟ್ಟದ್ದ ನಮ್ಗೆ ಏನ್ ಇರುತ್ತೇನ್ರಿ? ನಾವು ಹೊಟ್ಟಿ ಪಾಡ್ ನಡ್ಸ್ಬೇಕಲ್ರಿ ಸರ್.
ರೈತದ ಭಾಳ ಕಷ್ಟ ಐತಿ, ಅದಕ್ಕೆ ಹದಿನೈದು ನೂರು ಭಾಳ ಆಗತ್ತ.
ಹ್ಞೂ ರೀ ಸರ್. ನೋಡಿ ಹಾಕಿ ಕೊಡೋದು ತಗೋರಿ.
ಹಾ ಹಾ
ನೋಡಿ ಹಾಕಿ ಕೊಡ್ರಿ ಅದೇನೆ.
ಅದಕ್ಕೆ ಏನೈತ್ರಿ, ವಜ್ಜೆ ಆತಂದ್ರೆ ನಾವೇನ ಗಟ್ಟಿಯಾಗಿ ಅದನ್ನ.
ಅಷ್ಟ್ ಬೇಡ, ಹದಿನೈದು ನೂರು ಭಾಳ ಆಗತ್ತ.
ಹ್ಞೂ ರೀ ಸರ್.
ಹದಿನೈದು ನೂರು ಅಂತ ರೈತರಿಗೆ ಭಾಳ ಕಷ್ಟ ಐತಿ. ರೈತನಿಗೆ ಇವತ್ತು ಏನು ವ್ಯವಸಾಯದ ಏನ್ ಲಾಭ ಗೊತ್ತೈತಿ ನಿಮ್ಗೆಲ್ಲ?
ಹ್ಞೂ
ಅಲ್ರಿ ಸರ್, ನಿಮ್ದು ಇದೈತ್ರಿ, ನಮ್ ನಮ್ದು ಇದೈತಲ್ರಿ, ಬಿಸಿಲಾಗ ನೆರಳಾಗ ಎಲ್ಲ ಆಡೋದಲ್ರಿ.
ಹಾ ಏನ್ ಎಲ್ಲ ನೀವೆಲ್ಲ ರೈತರ ಮೇಸಿ ಹಟ್ಟಿ ಹಾಕ್ತಿರ್ಲಿ, ಏನ ಏನ ಖರೀದಿ ಮಾಡಿರಲ್ಲ ನೋಡಿ ಹಾಕ್ರಿ, ಭಾಳ ಆಗತ್ತ.
ಏನ್ ಮಾಡ್ತೀರಿ ಸರ್ ನೀವು ರೈತರು ಕೊಟ್ರೆ ನಾವು ಹೊಟ್ಟಿಗೆ ತುಂಬತ್ತಲ್ರಿ ಸರ್ ಅದಕ್ಕೆ.
ಅಲ್ಲ, ಒಟ್ಟಿಗೆಲ್ಲ ಇಷ್ಟು ದನ ಅದ ನಿಮ್ಗೆ, ಸಿಕ್ಕಾಪಟ್ಟೆ ಸಗಣಿ ಬರ್ತಾ ಮತ್ ಕರು ಬರ್ತಾವ, ದನಗಳದಾವ, ನೋಡಿ ಹಾಕ್ರಿ, ಭಾಳ ಆಗತ್ತದ. ಹದಿನೈದು ನೂರು ಬ್ಯಾಡ್ರಿ, ಒಂದ್ ಹನ್ನೆರಡು ನೂರು ಮಾಡಿ ಹಾಕ್ರಿ.
ಹ್ಞೂ ರೀ ಸರ್. ನೋಡ್ರಿ ಸರ್, ನೀವು ಒಮ್ಮೆ ಗೆಳೆಯರ್ ಕೊಡ್ರಿ ಹೋಲ್ರಿ, ಒಂದ್ ಅದ್ ಮುನ್ನೂರು ಕೊಡ್ರಿ ಸರ್ ಅವಲ.
ಇಲ್ಲ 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 ಹನ್ನೆರಡು ನೂರು ಮಾಡಿ ಹಾಕ್ಬಿಡ್ರಿ. ಹನ್ನೆರಡು ನೂರು ರೂಪಾಯಿ.
ಏ ಇಲ್ರಿ ಸರ್, ಅದು ಮುನ್ನೂರು ಯಾಕೆ?
ಹ್ಮ್ ಹನ್ನೆರಡು ನೂರಕ್ಕೆ ಹಾಕ್ರಿ, ಬರಾಬರಿ ಏನ ನೀವು.
ಹ್ಞೂ ರೀ ಸರ್.
ಹಾ ಈಗ ಎಲ್ಲ ರೈತರಿಗೆ ಒಂದೇ ತರ ಹಾಕ್ಬೇಕು, ಒಂದು ಒಬ್ರಿಗೆ ಒಬ್ರಿಗೆ ಮಾಡ್ಬಾರ್ದು.
ಹ್ಞೂ ರೀ. ಇಲ್ರಿ ಸರ್, ಒಬ್ರಿಂದ ಹೆಂಗ ಮಾಡಕ್ ಬರ್ತೀರಿ ಸರ್?
ಎಲ್ಲ ರೈತರು ಒಂದೇ ಇರ್ತಾರ, ಒಬ್ರು ಹನ್ನೆರಡು ನೂರು ಒಬ್ರು ಹದಿನೈದು ನೂರು ಹಿಂಗ್ ಮಾಡ್ತೀರಿ ನೀವು, ಮಾಡಬಾರ್ದು ಯಾವಾಗ್ಲೂ.
ಹ್ಞೂ ರೀ ಸರ್.
ಎಲ್ಲ ರೈತರನ್ನ ಒಂದೇ ಕಣ್ಣಿಂದ ನೋಡ್ಬೇಕು.
ಹ್ಞೂ ಇಲ್ಲ ಅಲ್ರಿ ಸರ್.
ಹಾ ಹಂಗ್ ಮಾಡ್ಬಿಟ್ಟು ಹನ್ನೆರಡು ನೂರು ಮಾಡಿ ಹಾಕ್ಬಿಡ್ರಿ, ಕೊಡ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಹ್ಮ್ ಸಿಡ್ಕ ಹಾಕ ಹಾಕ.
ಆಯ್ತು.
ಹಾ ಬಗ್ಗ ರೊಕ್ಕ ಕೊಟ್ಕ ನೀನು.
ಫಸ್ಟು ಹಾಲು ಹಿಂಡ್ತೀರಿ ಸರ್. ಹಾಲು ಹಿಂಡಿ ಕಾಸ್ತು ಕೆಂಪನಿಗೆ ಹಾಲು ಕಾಸಿ ಬೆಳಗ್ಗೆ ಎಪ್ಪ ಹಾಕಿ ಬೆಳಗ್ಗೆ ಮಜ್ಜಿಗೆ ಮಾಡ್ತಾರೆ. ಮಜ್ಜಿಗೆ ಮಾಡಿ ಒಂದ್ ಸ್ವಲ್ಪ ಬೆಣ್ಣೆ ತೆಗಿತಾರೆ. ಅವಲಿತ್ತ ಹಂಗ ಸಣ್ಣಾಗಿ ಮತ್ತೆ ಉಣ ಹಿಂಡ್ಕೊಂತೀರಿ, ಉಣ ಕರಕ್ ಬಿಡ್ತೀರಿ. ಕರುಗಳು ಅದಾವಲ್ಲ ಅವಕ್ಕೂ ಬಿಡ್ತೀರಿ ನಾವು ಕರ್ಕೊಳಕ. ಮತ್ತೆ ಉಳ್ದಂಗ ಉಣ್ಕೊಂತೀರಿ, ಉಣ ಉಣ್ತಾರೆ. ಇಲ್ಲಾಂದ್ರೆ ನಿಮ್ಮಂತಾರ ಬಂದ್ರೆ ಹಾಕಿ ಕಳಿಸ್ತೀರಿ ನಾವು.
ಮತ್ತೆ ಬೆಣ್ಣೆ ಇದು ಮಾಡೋದು
ನೋಡ್ರಿ, ಮತ್ತೆ ನಿಮ್ಮಂತಾರ ಬಂದ್ರ ಕೊಡ್ತೀರಿ, ಇಲ್ಲಾಂದ್ರೆ ನಾವು ಉಣ್ತೀವಿ ಬೆಣ್ಣಿನ. ಇದು ಬೆಂಕಿ ಕೆಂಪನ ಬೆಂಕಿಗೆ ಇಟ್ರೆ ಒಂದು ಇದು ಡಬರಿ ಇಟ್ಟು ಕಾಯಿಸಿ ಅದ ಸಾರು ಟಮಾಟೆ ಹಣ್ಣಿಗೆ ಅದಕ್ಕೆ ಹಾಕಿ ಒಗ್ಗರಣೆ ಕೊಡ್ತೇವೆ ಅದಕ್ಕೆ.
ಹ್ಮ್ ಆ, ಇದು ಕರೆದ್ರ ಬರ್ತಾವ ಅಂದಿರಲ್ಲ, ಅವ್ನ್ ಕರೀರಿ.
ಹ್ಞೂ ರೀ ಸರ್. ಆಕಳಿ ಸದ್ಯ ಕಡಿ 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 ಆಕಳ ಕರ ಅದರದ್ರ
ಹಾ.
ನೋಡ್ರಿ ಅದು ಆಕಳ ಕರ.
ಅದು ಅದರದ್ರ ಕರ ಅದು ಅದು ಆಕಳ ಕುಡಿಸ ಕುಡಿಸಾರಕ್ಕೆ ಇದು ಮಾಡ್ತೀರಿ ಈಗ.
ಹ್ಮ್. ಹ್ಮ್ ಹ್ಮ್
ನೋಡ್ರಿ, ಇದ್ರ ಹೆಸರು ಕಡೆ ಕಡೆ ಮಕ್ಕಳ ಅಂತ್ರಿ. ಕಡೆ ಮಕ್ಕಳ್ರಿ ಅದು ಮೊನ್ನೆ ಹುಟ್ಟೈತ್ರಿ. ಇನ್ನ ನೀವು ಯೂಟ್ಯೂಬ್ನಾಗ ಬಂದಿಲ್ರಿ ಕರನ, ಮೊನ್ನೆ ಮೊನ್ನೆ ಹುಟ್ಟೈತ್ರಿ ಅದು. ಹುಟ್ಟಿದಕ್ಕ ಅದಕ್ಕ ಅದಕ್ಕ ಹತ್ರ ಹೆಸರು ಕಾಲ್ಡ್ಯಾವ ಅಂತ ಇಟ್ಟಿರಿ. ಅದು ಒರಿಕ್ಯಾರ ಲಕ್ಷ್ಮ ಅಂತ ಇಡ್ಬೇಕ ಇಡ್ಬೇಕು ಇಟ್ಟಿರಿ ನಾವು, ಲಕ್ಷ್ಮ ಅಂತ ಇಟ್ಟಿರಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದ್ರದ್ದು ಹಂಗ ಹಂಗ ಸಣ್ಣಗೆ ಹೊಂಟ ಬಿಟ್ಟು ನೋಡ್ರ. ಒರಿಕ್ಯಾರ ಬರೀ ಈ ವರ್ಷ ಬರೀ ಒರಿಕ್ಯಾರ ಹುಟ್ಟ್ಯಾರ, ಎಣ್ಣಗಾರ ಹುಟ್ಟಿಲ್ಲ ಈ ವರ್ಷ.
ಹ್ಮ್
ಬರೀ ಕಷ್ಟ ಐತ್ರಿ. ಈಗ ಎಣ್ಣಗಾರ ಆದ್ರ ಏನಾರ ಬಾಳೆ ಬಾಳೆ ಇರ್ತಿದ್ರ ಇವು. ಮತ್ತೆ ಒರಿಕ್ಯಾರ ಹುಟ್ರಿ ಅಲ್ರಿ, ಮತ್ತೆ ರೈತರಿಗೆ ಮಾರದ್ರಿ, ಮತ್ತೆ ರೊಕ್ಕ ಇಟ್ಕೊಂಡ್ ಕುಂದ್ರದ್ರಿ ನಾವು.
ಇವು ಕರೆದ ತಕ್ಷಣ ಬ ಬರ್ತಾವನಪ್ಪ ಇವು?
ಹ್ಞೂ ರೀ ಸರ್, ಬರ್ತಾರೆ.
ಹ್ಮ್.
ಹ್ಞೂ
ಇವ್ ಅದನ್ನ ಹೆಂಗ್ ರೂಢಿ ಮಾಡಿದ್ರಿ ಅದ್ರಾಗ?
ಸರ. ಮತ್ತೆ ಆ ಕ- ಈ ಕಟೋಣಿ ಇರ್ತೀವಲ್ರಿ, ಸಂಜಿಕೆ ಕಟ್ತೀವಲ್ರಿ, ಅದು ಹೆಸರು ಕರೆದ್ರ ಸೀದಾ ಮೆಟ್ಟಿಗೆ ಬಂದು ನಿಂದಿರ್ಬೇಕ್ರಿ ಅವು.
ಹ್ಮ್ ಹ್ಮ್. ಇವ್ ಮೆಟ್ಟಿ ಬಂದ್ ನಿಂದಿರ್ತಾವ.
ಹ್ಞೂ, ನಿಂದಿರ್ತಾರ.
ಇಲ್ಲಿ ಹಗ್ಗ ಹಿಂಗ್ ಕಟ್ಟಿರಲ್ಲ,
ಹ್ಞೂ, ಈಗ ಹಗ್ಗ ಕಟ್ಟಿವಲ್ರಿ, ಈ ಹಗ್ಗಕ್ಕೆ ಬಂದು ನಿಂದಿರ್ಬೇಕ್ರಿ ಅದು.
ಅಲ್ಲೇ ನಿಂದಿರ್ತಾವ, ಬದ್ಲಿ ನಿಂದ್ರಗಲ್ಲ ಎಲ್ಲಿ?
ಹ್ಞೂ, ಹಾಂ, ಬದ್ಲಿ ನಿಂದಿರ್ಕಲ್ರಿ. ಯಾ ಯಾವ ಮೆಟ್ಟಿಗೆ ಕಟ್ತೀರಿ ಅದ ಮೆಟ್ಟಿಗೆ ಬಂದು ನಿಂದಿರ್ಬೇಕು.
ಅದೇ ಹೆಂಗ ರೂಢಿ ಹಾಕವು?
ಅವು ರೂಢಿ ಹಾಕೋರಿ ಅವು.
ಹಾ.
ಹ್ಞೂ, ಅವು ಸಣ್ಣ ಕರ ಇರತ್ಲೆ ಕಟ್ಟಿಂತ ಬಂದಿರ್ತಾವಲ್ರಿ, ಆ ರೂಢಿದ ಮೇಲೆ ಹೋಗತ್ರಿ ಅದು.
ಹ್ಮ್ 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 ಹ್ಮ್.
ಹ್ಞೂ,
ಈಗ ಇಲ್ಲಿ ಇದು ಇದಕ್ಕೆ ಏನಂತಾರೆ ಹೆಸರು ಇಟ್ರಪ್ಪ ಇದು?
ಇದಕ್ಕಂದ್ರೆ ಕರಿಯಮ್ಮ ಅಂತ ಇಟ್ಟಿರಿ ಅದಕ್ಕೆ.
ಕರಿಯಮ್ಮ.
ಹ್ಞೂ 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 ರೀ ಹ್ಞೂ ರೀ.
ಕರ ಕರ ಕರಿಯಮ್ಮ ಏನು? ಹ್ಮ್, ಅದು ಕರೆದ್ರು ಬರುತ್ತೆ.
ಅದ ಬರ್ತೈತ್ರಿ ಈಗ ಈಗ ಸಣ್ಣ ಮೊಣಕಾಲ್ರಿ ಅದ ಏನ ಇವಾಗ ಬರಗಲ್ರಿ.
ಹ್ಮ್ ಹ್ಮ್.
ದೊಡ್ಡದನ ಫಸ್ಟ್ನಾಗ ದೊಡ್ಡದನ ಕಾ ಸಣ್ಣ ಇರತ್ಲೆ ರೋಡ್ ಮಾಡ್ಕೊಂಬಂದು ಬರ್ತಾರ ಈಗ.
ಈಗ ಅಂದಾಜು ಅಷ್ಟು ಉಷ್ಟ್ರದಾಗ ಎಲ್ಲ ಎಷ್ಟು ರೂಢಿ ಅದಾವ, ಎಷ್ಟು ರೂಢಿ ಇಲ್ಲ ಊರ ಅಂತೀರ?
ಹ್ಮ್ ಈಗ ನೋಡಿ ಇಲ್ರಿ, ಅವು ಈಗ ಇದು ದಾವಣಗೆರೆ ಅದಾವಲ್ರಿ, ಅದಕ್ಕೆ ಬರ ಈಗ ದಾವಣಗೆರೆ.
ಹ್ಮ್. ದಾವಣಿ.
ಹ್ಮ್
ಈ ದಾವಣಿ ಅಂದ್ರೆ ಏನಪ್ಪ? ದಾವಣಿ ಬಗ್ಗೆ ಹೇಳಿ ನೀನು.
ಇವು ಹಗ್ಗಗಳ್ರಿ, ಈ ದಾವಣಿ ಅಂತ್ರಿ ಇದು. ಇದು ಹಗ್ಗ ಇದು ಐತಲ್ರಿ, ಈ ದಾವಣಿ ಇದು.
ಹ್ಮ್. ದಾವಣಿ ಅಂದ್ರೆ ಹಗ್ಗ.
ಆ, ಇದು ಕಣ್ಣಿ ದನಗಳಿಗೆ ಹಚ್ಚೋದು.
ಹ್ಮ್. ಕಣ್ಣಿ.
ಹ್ಮ್, ಕಣ್ಣಿ ಇದು.
ಹ್ಮ್ ಹ್ಮ್.
ಇದು ದಾವಣಿ ಇದು.
ದಾವಣಿ.
ಹ್ಞೂ ರೀ.
ಆ, ಮ- ನಿಮ್ಗೇನ ಕುರಿಯರ ಅಟ್ಟಿ ಹಾಕ್ಯಂತಾರಲ್ಲ, ಆ ತರ ಏನ್ ಬೇಕಾಗಿಲ್ಲ?
ಆ ಥರ ಏನ್ ಬೇಕಲ್ರಿ, ಹಗ್ಗ ಇದ್ರ ಸಾಕು.
ಸುಮ್ ಹಿಂಗ ಹಗ್ಗ ಹಾಕಿ ಕಟ್ಟಿ ಬಿಡ್ತೀರಿ.
ಹ್ಮ್ ಇವು ಒಂದೊಂದ್ ದವಣಿ ಎರಡೂವರೆ ಸಾವಿರ ಬರ್ತಾವ್ರಿ ಇವು.
ಹ್ಮ್ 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 ಹ್ಮ್. ಒಂದೊಂದ್ ದವಣಿ ಎರಡೂವರೆ ಸಾವಿರ.
ಹಾ, ಎರಡೂವರೆ ಸಾವಿರ ಇವು.
ಅವ್ ಎಲ್ಲಿಂದ ತರಿಸ್ತೀರಲ್ಲ?
ಇವು ನೋಡ್ರಿ, ಅದು ಅತ್ತ ಹೋದ್ರ ಗಂಗಾವತಿ ತರ್ತಾರೆ, ಇಲ್ಲಾಂದ್ರ ಶ್ರೀನಿವಾಸ ಅಂತಾಗ, ಇಲ್ಲಾಂದ್ರ ಅತ್ತ ಮೀನದ ಬೇಲಿ ಅಂತ ಸಿಗ್ತಾರೆ. ಅದು ಯಾವ ಊರ್ ಕಡೆ, ಯಾವ ಊರ್ ಅಂದ್ರ ಅಲ್ಲಿ ಸಿಗ್ತಾವ್ರಿ ಅವು.
ಹ್ಮ್ ಹ್ಮ್ ಹ್ಮ್.
ಆ, ಯಾವ್ದ ಕರ್ಕ್ಯಾಳ ಡ್ಯಾಮ್ ರೀ.
ಕರಿಕಲ್ ಡ್ಯಾಮ್ ಅಲ್ಲಿ ಸಿಗ್ತಾವ.
ಹ್ಮ್ ಹ್ಮ್.
ಇವಕ್ಕೆ ಹಸು ಸಾಕಾಕ ಏನೇನ್ ಬೇಕಾಕವಪ್ಪ ಎಲ್ಲ?
ನೋಡ್ರಿ, ಇಂಥವು ಹಗ್ಗ ತರ್ಬೇಕ್ರಿ. ಇವು ಬೇರೆ ಸಿಗ್ತಾವ್ರಿ ಇಂಥವು.
ಹ್ಮ್ ಹ್ಮ್
ಇವು ಎಲ್ಲ ಹಗ್ಗಗಳು ಮುನ್ನೂರು, ಐನೂರು, ಆರ್ನೂರು ರೂಪಾಯಿ ತರ್ಬೇಕ್ರಿ.
ಹ್ಮ್ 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 ಹ್ಮ್.
ಒಂದ್ ಪೆಂಡಿ ಒಂದ್ ಕೆಜಿ ಇರ್ತರಿ. ಇವ ಇವಕ್ಕ ಅವಕ್ಕಂದ್ರ ಏಳು ಎಂಟು ಒಂದು ಹತ್ತು ಹನ್ನೆರಡು ಪೆಂಡಿ ಬೇಕ್ರಿ ಇವಕ್ಕ ಹಾಕಾಕ.
ಇವಕ್ಕ ಹ್ಮ್. ಈ ಒಂದ್ಸರಿ ಹಾಕಿದ್ರೆ ಎಷ್ಟು ವರ್ಷ ಬರುತ್ತೆ ಇದು?
ಇದು ಇದು ಅನ್ರಿ ಒಂದ್ ವರ್ಷ ಲಾಸ್ಟ್ ರೀ ಅದು.
ಹ್ಮ್. ಒಂದ್ ವರ್ಷ ಲಾಸ್ಟ್.
ಹ್ಮ್ ಹ್ಮ್ ಅರ್ಧ ಹ್ಮ್, ಹೊಸದ್ ಹಾಕೋದ್ರಿ.
ಈ ಆಮೇಲೆ ಹರಿದೋಗ್ಬಿಡತ್ತ, ಮತ್ತೆ ಹೊಸ ತರ್ಬೇಕು. ಹ್ಮ್.
ನಾವ್ ಹಾಕ್ಕೊಂಬಿಡ್ತೀರಿ, ಏನ್ ಹಾಕೋದೇನ ನಾವ್ ಹಾಕ್ತ ಹಾಕ್ತಿರಿ.
ನೀವ್ ಹಾಕ್ಬಿಡ್ತೀರಿ. ಹ್ಮ್. ಈಗ ಇವು ಮತ್ತ ನೀವು ಬದುಕು ಹೆಂಗ್ ನಡೆಸ್ತೀರಿ? ಮತ್ತೆ ಬರೀ ದುಡ್ಡು ಬೇಕಲ್ಲ ನ- ನಡ್ಸಕ.
ನೋಡ್ರಿ, ದುಡ್ಡು ಎಲ್ಲಾರು ನಿಮ್ಮ ಅಂತ ರೈತರು ಹಾಕಿದ್ರ ದುಡ್ಡು ಕೊಡ್ತಾರ.
ಹ್ಮ್
ಅಯ್ಯ, ಮತ್ತೆ ಅವ್ರಿಗೆ ಅಣ್ಣಾರಿಗೆ ಒಂದಿಟ್ಟು ಕೊಡ್ತೇವೆ, ನಾವ್ ಒಂದಿಟ್ಟು ಬ- ಬ- ಖರ್ಚಿಗೆ ಪರ್ಚಿಗೆ ಅಂತೀರಿ ಆಟ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಇವನ್ ಮಾರಲ್ಲನಪ್ಪ?
ಇಲ್ರಿ, ಹೊರಿಕೆಯರ್ ಆಟ ಮಾರದ್ರಿ, ಹೆಣ್ಣುಗುರ ಹೆಣ್ಣುಗರ ಮಾರಗಲ್ರಿ ಅವು.
ಎಣ್ಗಾರ ಮಾರಲ್ಲ, ಹೋರಿಕಾರ ಅಷ್ಟ ಮಾರ್ತೀರಿ.
ಹ್ಮ್ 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 ಹೊರಿಕೆಯರ್ ಆಟ.
ಆ ಏನ್ ರೇಟ್ ಏನ್ ರೇಟಿಗೆ ಮಾರ್ತೀರಿ?
ನೋಡ್ರಿ, ಹೊರಿಕೆಯರ ಮೂವತ್ತೆರಡು ಸಾವಿರ ಕೊಟ್ಟಿರ.
ಹ್ಮ್.
ಹ್ಮ್ ಮೂವತ್ತೆರಡು.
ಎಷ್ಟು ವರ್ಷದ ಇರುತ್ತ ಅದು?
ಇಲ್ರಿ, ಎಂಟು ತಿಂಗಳು ಲಾಸ್ಟ್ ಒಂಬತ್ತು.
ಬರೀ ಎಂಟು ತಿಂಗಳದ್ದ?
ಹ್ಞೂ ರೀ, ಮೂವತ್ತೆರಡು ಸಾವಿರಕ್ಕ.
ಎಷ್ಟಕ್ ಮಾರ್ತೀರಿ? ಮೂವತ್ತೆರಡು ಸಾವಿರ ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಹ್ಮ್. ಇವಕ್ಕೆಲ್ಲ ಏನ್ ಹೆಸರು? ಇವಕ್ಕ ಇವ ಆಕಳಕ್ಕ ಏನ್ ಹೆಸರು? ಹೆಸರೇನು ಇವು? ಯಾವ ಆಕಳು, ಯಾವ ತಳಿ ಯಾವ್ದು?
ನೋಡ್ರಿ, ಹಳ್ಳಿ ಕರನ್ ಅದಾವ್ರಿ, ಜವರಿನಿ ಅದಾವ, ಸಿಮಿಯನ್ ಅದಾವ, ಕಿಲರಿನಿ ಅದಾವ, ಮಿಕ್ಸ್ ಐತಿ.
ಎಲ್ಲಾ ಅದಾವು.
ಹ್ಮ್, ಎಲ್ಲ ಮಿಕ್ಸ್ ಐತಿ.
ಹ್ಮ್ ಹ್ಮ್. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಕಳುಗಳು ಯಾವ ಅದಾವ ಇದ್ರಾಗ?
ನಮ್ಮ ಉತ್ತರ ಕನ್ನಡದಾಗ ಎಲ್ರ ಅದಾವಲ್ರಿ, ಜವಾರಿ ಆಕಳ ಅದಾವ.
ಜವಾರಿ ಆಕಳ ನಮ್ಮವು.
ಹ್ಮ್, ಜವಾರಿ ಆಕಳ ಜಾಸ್ತಿ ನಮ್ ಕಡೆ.
ನಮ್ಮವು ಜವಾರಿ ಆಕಳ.
ಹ್ಮ್
ಹಾ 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 ಹಳ್ಳಿ ಕಾರಿ ತಳಿ ಅಂತಂದಿಲ್ಲ, ಅದು ಯಾವ್ದದು?
ಅದೊಂದು ಹಳ್ಳಿಕರ ಆ ಓರಿ ತ ಹಳ್ಳಿಕರ ಅಂತ ತಗೊಂಬಂದಿವಲ್ರಿ, ಆ ಬೀಜ ಹಾಕ್ತ ಅದಕ್ಕ ಕರ ಹುಡ್ತಾರ.
ಎಲ್ಲಿ ತೋರಿಸ್ತೀರಿ?
ಹಾ, ಹಳ್ಳಿಕರ ತೋರಿಸ್ತೀರಿ.
ಬರ್ರಿ ಹೋಗೋಣ, ಹಳ್ಳಿ ಕಾರ್ ತಳಿ ಅಂತ ಬರ್ರಿ ನೋಡೋಣ.
ಹ್ಮ್ ಹ್ಮ್ ಬರ್ರಿ.
ಎಲ್ಲಿದಪ್ಪ ಹಳ್ಳಿ ಕಾರ್ ತಳಿ?
ಹಾ, ಇಲ್ಲ ಐತ್ ಬರ್ರಿ ಕರ, ಹೆಣ್ಗರ ಅದು ಹಳ್ಳಿಕರ.
ಹಾ,
ಹ್ಮ್ ಇದು ಹಳ್ಳಿಕರ ರೀ.
ಇದು ಹಳ್ಳಿ ಕಾರ್ ತಳಿ.
ಇದು ಹಳ್ಳಿಕರ ತಾಯಿ, ಅದ್ರ ತಾಯಿರಿದು.
ಹಾ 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 ಇದು ಏನ್ ಸ್ಪೆಷಲ್ ಇದು ಹಳ್ಳಿ ಕಾರ್ ಅಂತಂದ್ರ?
ನೋಡ್ರಿ ಮತ್ತೆ ಈ ಕಾಲ ನಡೆದ್ ಬಿಟ್ರ ಒಂದೊಂದು ಚೇಂಜ್ ಆಗಾಕತ್ತಿ ಬಿಟ್ರಲ್ರಿ.
ಹ್ಮ್ ಹ್ಮ್ ಹ್ಮ್
ಆ ಲೆಫ್ ಅದಕ್ಕ ಹೋದ್ರ ಹೋಗಲ್ಲ ಅಂತೇಳಿ ಒಂದು ಓರಿ ತಗೊಂಬಂದಿರಿ ದೊಡ್ಡ ಹಳ್ಳಿ.
ಎಲ್ಲಿಂದ ತಂದ್ರಿ?
ಆ ಯಾಕಂದ್ರ ಮಂಡ್ಯದಿಂದ ತಂದ್ರೆ ಹಾವೇರಿ ಹತ್ತ ಒಂದ್ ನಾಲ್ಕೈದು ದಿನ ದಾರಿ ಐತ್ರಿ ಅದ.
ಹ್ಮ್
ಮತ್ತೆ ಇಲ್ಲಿಗೆ ಬರ್ಬೇಕಂದ್ರ ಮೂವತ್ ಸಾವಿರ ರೂಪಾಯಿ ಬಾಡಿಗೆ ಕಟ್ಟಿರಿ ಅದಕ್ಕ.
ಹ್ಮ್ ಕೊಟ್ಟ ಎಷ್ಟು ಬಿತ್ತ ಅದು?
ನೋಡ್ರಿ ಇದು ಒಂದ್ ಲಕ್ಷ ಅರವತ್ ಸಾವಿರ ಬಿದ್ದೈತ್ರಿ ಓರಿ.
ಹ್ಮ್ ಎಲ್ಲಿ ಎಲ್ಲಿ ತೋರಿದು?
ಒಂದ್ ಲಕ್ಷ ಅರವತ್ ಸಾವಿರ ಬಾಡಿಗೆ. ಅಲ್ಲೇ ಐತ್ರಿ, ಅಲ್ಲೇ ಐತಲ್ರಿ ಮಕ ಅಂತ.
ಹ್ಮ್
ರಾಮ್ ರಾಮ್ ರಾಮ್
ಓ ಗೋಣಕತ್ತಲ್ಲ ಅದ ರಾಮ.
ಹ್ಮ್ ಹ್ಮ್ ಹ್ಞೂ ರೀ, ರಾಮ್ ರಾಮ್ ಹ್ಞೂ ರೀ,
ಓ ಅದಕ್ಕೆ ಹೆಸರಿಟ್ರಿ. ಸೂಪರ್.
ರಾಮ್.
ಈಗ ಕರೆದ್ರೆ ಬರ್ತಾನಪ್ಪ ಅದು ಇಲ್ಲಿಗೆ ಹೊರಗಡೆಗೆ ಬಿಚ್ಚ ಬಿಚ್ಚಬೇಕನ್ನೋದನ್ನ ತೋರಿಸ್ತೇ ಮತ್ತೆ ನಮ್ಮ ವೀಕ್ಷಕರಿಗೆ.
ಬರ್ತೈತ್ರಿ ಹೊರಗಡೆ ಬ ಬಿಚ್ಚಬೇಕ್ರಿ ಹೋರಿ. ಮತ್ತೆ ತೋರಿಸ್ತೀವಿ.
ಮತ್ತೆ ಇಲ್ಲಿವರೆಗೆ ಕರ್ ತೋರ್ಸು.
ಹಾಂ ತೋರಿಸ್ತಾರ ಹೊಸದ್ ಮರಿ.
ಬರ್ರಿ ಹೋಗೋಣ ನೋಡೋಣ ನೋಡೋಣ. ಮತ್ತೆ ಹೌದು ಕರೆವ ಸುಳ್ಳ ಪ್ರಾಕ್ಟಿಕಲ್ ಬೇಕಲ್ಲ.
ಹೌದ್ರಿ.
ಆ, ಮತ್ತೆ ಕರೆದ್ರ ಬರ್ತಾವ ಅಂತಾರ, ಮತ್ ಬರ್ಲಿಲ್ಲ ಅಂದ್ರ?
ಹ್ಞೂ ಏ ಬರ್ತಾರೆ
ಹ್ಮ್
ಬೀಜಕ್ರಿ. ಏನ್ ಮಾಡ್ರಿ ಮತ್ತೆ ಈಗ ಈಗ ಜಾವೇರಿ ಜಾವೇರಿ ಇದ್ದು ರೈಸ್ ನಮ್ಮ ಜಾವೇರಿ ಇದಕ್ಕ ಹಳ್ಳಿಕಾರ ತಗೊಂಬಂದ್ವಿ.
ಹ್ಮ್ ಹ್ಮ್
ಹಳ್ಳಿಕಾರ ರೇಟ್ ಜಂಪ್ ಅದ. ಓರಿ ದೊಡ್ಡ ಓರಿ ಹಾಕವ, ಎತ್ತರ ಪತ್ರ ನಿಲುವಾಗ.
ಹ್ಮ್ ಹ್ಮ್ ಎತ್ತರ ಆಗ್ತಾವಂತಾವ ಅದಕ್ಕ ತರ್ತೀರನ?
ಹ್ಮ್ ಅದಕ್ಕ ತರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆ ನೋಡ್ರಿ ನಾವ್ ತಂದದ್ದು ಓರಿ ಅಂದ್ರ ಕಿಲಾರಿ ತಂದಿವಿ, ಸೀಮಿ ತಂದಿವಿ, ಜವೇರಿ ತಂದಿವಿ, ಎಲ್ಲಾ ತಂದಿವ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಒಂದ್ ಹಳ್ಳಿಕರ ಮಾಡ್ಬೇಕಂತೇಳಿ ಅದೊಂದ್ ತಳಿ, ಹ್ಮ್ ಅದೊಂದ್ ತಳಿ ಮಾಡ್ಬೇಕು.
ಅದು ಒಂದ್ ತಳಿ.
ಓರಿ ಹೆಂಗ್ ಮಾಡ್ತಾವ?
ಹ್ಮ್ ಹ್ಮ್ ನಮ್ಮ ಉತ್ತರ ಕರ್ನಾಟಕದಾಗ ಇಲ್ಲ, ಇಲ್ಲಿ ಇಲ್ಲಿ ನಮ್ಮ ಭಾಗದಾಗ ಇಲ್ಲ ಅವು.
ಇಲ್ರಿ.
ಆ, ಅದನ್ನ ನೀವು ತಂದಿರ ಅದನ್ನ?
ಹ್ಮ್ ನಾ ತಂದಿರ ತಂದಕ ಮತ್ತೆ ಇರ್ಲ ಅಂತೇಳಿ ಅದೊಂದ್ ಕರ ಹುಟ್ಟೈತ್ರಿ.
ಹ್ಮ್ ಹ್ಮ್
ಈಗ ತೋರಿಸಿದ್ವಲ್ರಿ ವಿಡಿಯೋದಾಗ ಒಂದ್ ಕರ ಹುಟ್ಟೈತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಹಂಗ ಅದ್ರಲ್ಲಿದ್ದ ಒಂದು ನೋಡ್ರಿ ಒಂದ್ ಒಂದ್ ಲಕ್ಷ ಎಪ್ಪತ್ ಸಾವಿರ ಬರೀ ಓರಿ ಬಿದ್ದೈತ್ರಿ.
ಹ್ಮ್
ಬಾಡಿಗೆ ಒಂದ್ ಇಪ್ಪತ್ ಸಾವಿರ ಲೆಕ್ಕ ಕರೆ ಕಂಬ.
ಹ್ಮ್ ಭಾಳ ಆತ್ರಿ ತುಟ್ಟಿ ಅದಾವು.
ಹ್ಞೂ ರೀ, ಐತ್ರಿ.
ಹ್ಮ್
ಅದ್ರ ಸಲುವಾಗಿ ಹಂಗ ಹೊಂಟ್ರಿ. ಮತ್ತೆ ಒಂದ್ ತರ್ತೀರಿ ಬಿಡುಗಲ್ಲ, ಈ ವಾರದಾಗ ತರ್ಬೇಕಂತ ಮಾಡೇನ್ರಿ ಮತ್ತೆ. ಹ್ಮ್ ಹ್ಮ್
ತರ್ಬೇಕಂತ ಮಾಡೀರಿ. ಓಕೆ ಓಕೆ. ಈಗ ಕನಿಷ್ಠ ಒಂದ್ ವರ್ಷದಾಗ ಏಸ್ ಹೋರಿಕರ ಮಾರ್ತೀರಪ್ಪ ನೀವು?
ರೀ ಮತ್ತೆ ಎಣ್ಗಾರ ಈ ವರ್ಷ ಒಬ್ಬರೇ ಊರ್ಕೆರೆ ಅದ ನೋಡ್ರಿ. ಆರ್ ಎಣ್ಗಾರ ಬಿಟ್ಟು ಉಳ್ಗಿದ ಊರ್ಕೆರ್ರಿ.
ಎಷ್ಟ್ ಅದ ಹೋರಿಕರ?
ಊರ್ಕೆರ ಒಂದ್ರ ಏಳು ಊರ್ಕೆರ್ ಬಿಟ್ರ, ಏಳು ಏಳು ಎಣ್ಗಾರ ಬಿಟ್ರ ವರ್ಷ ಉಳ್ಕ್ಯದ ಊರ್ಕೆರ್ರಿ ಅವು. ಒಂದು ಒಂದ್ ಇಪ್ಪತ್ತು ಇಪ್ಪತ್ತೈದು ಊರ್ಕೆರ.
ಇಪ್ಪತ್ತು ಇಪ್ಪತ್ತೈದು ಹೋರಿಕರ ಅದಾವ.
ಹ್ಞೂ ರೀ.
ಹಾ ಹಾ ಅವನೇನು ಇಟ್ಕೊಂತೀರಿ ಮಾರಿ ಬಿಡ್ತೀರ ಅವನು?
ಮಾಡ್ತಾರ ಅವ್ನು.
ಯಾವಾಗ ಮಾರ್ತೀರಿ?
ನೋಡ್ರಿ ನಾಗರಮೇಶ್ ಸನ್ಸನಕ ಮಾಡ್ತಾರ ಅವ್ನು.
ನಾಗರಾಜ ಸಮಸ್ಯೆ ಮಾರ್ತೀರಿ.
ಹ್ಮ್ ನೋಡ್ರಿ ಆರ್ ಆರ್ ತಿಂಗಳ ಏಳು ತಿಂಗಳು ಲಾಸ್ಟ್ ಹತ್ತು ತಿಂಗಳು ಇದ್ರ ಮಾರಿಬಿಡ್ತೀರಿ.
ಬಟ್ ಅವು ಎಷ್ಟು ತಿಂಗಳಾಗಿರ್ಬೇಕು ಅವಕ್ಕ? ಒಂದು ಮಾರಿ ಬಿಡ್ತೀರಿ. ಹ್ಮ್ ಹ್ಮ್ ಇವುಗಳಿಂದ ನೀವ್ ಏನೇನ್ ಮಾಡ್ಕೊಂಡಿರಪ್ಪ?
ನೋಡ್ರಿ ಇದ್ರಲಿಂದ ಮತ್ತೆ ಮನೆ ಜಾಗಡ್ಕಂದಿರಿ.
ಹ್ಮ್ ಎಷ್ಟ್ ಇಟ್ಕೊಂತೀರಿ?
ಹೌದ್ರಿ. ಎರಡು ಪ್ಲಾಟ್ ಮನೆ ಜಾಗ ಹಿಡ್ಕಂದಿರಿ.
ಹ್ಮ್
ಮತ್ತೆ ಬೋರ್ ಹಾಕ್ಸಿರಿ.
ಹ್ಮ್.
ಮತ್ತೆ ಬೋರಕ್ಸ್ ಕಂಬ ಮಾಡೀವ್ರಿ, ಟಿ ಸಿ ಸ್ವಂತ ಮಾಡ್ಕೊಂಡ್ರಿ, ಎಲ್ಲ ಸ್ವಂತ ಮಾಡ್ಕೊಂಡ್ ಇದು ಮಾಡಿದೀವಿ ನಾವು.
ಹ್ಮ್ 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 ಓಕೆ, ಇದರಿಂದ ನಿಮ್ಗೆಲ್ಲ ಒಳ್ಳೇದಾಗೈತೆ.
ಹ್ಞೂ ಹ್ಞೂ ಒಳ್ಳೇದಾಗೈತೆ ರೀ.
ಓಕೆ, ಈಗ ಭೀಮಣ್ಣ, ಈಗ ಈ ವಿಡಿಯೋ ನೋಡಿ ಯಾರ ನಮ್ಮ ಹೊಲಕ್ಕೂ ಹಾಕ್ಸ್ಕೋಬೇಕು, ಈ ಹಟ್ಟಿ ಹಾಕ್ಸ ಹಟ್ಟಿ ಅಂತಾರ ಏನಂತಾರೆ ಇದಕ್ಕ?
ಹ್ಞೂ ಹೇಳ್ರಿ ಸರ್. ಹ್ಞೂ ರೀ ಸರ್. ಹಾಂ ಅಟ್ಟೆ ಅಟ್ಟೆ ಹಾಂ ಅಟ್ಟೆ.
ಹಾ, ಈ ನಮ್ಮ ಹೊಲಕ್ಕೂ ಹಟ್ಟಿ ಹಾಕ್ಸ್ಕೋಬೇಕು ಅಂತೇಳಿ ಯಾರ ಅಪೇಕ್ಷೆ ಪಟ್ರಪ್ಪ ಅಂದ್ರ ಅವ್ರಿಗೆ ಹೋಗಿ ಹಾಕಿ ಬರ್ತೀರನಪ್ಪ, ಎಲ್ಲಾರು ಇರ್ಲಿ.
ಹ್ಞೂ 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 ಹಾಕಿ ಕೊಡ್ತೀರಿ. ಹ್ಞೂ ರೀ.
ಹಾ,
ಹ್ಞೂ ಹಾಸಿರ ಮೇಯಾಕ ನೀರು ಇತ್ತಂದ್ರೆ ಹಾಕಿ ಕೊಡ್ತೀರಿ.
ಹಾಕಿ ಬರ್ತೀರಿ.
ಹ್ಞೂ ರೀ.
ಅವ್ರು ನಿಮ್ಗ ಆ ಹೊಲದೊಳಗ ಹಾಕ್ಬೇಕಪ್ಪ ಅಂತಂದ್ರ ಆ, ನೀವು ಏನ್ ಚಾರ್ಜ್ ತಗೊಂತೀರಿ ಅವ್ರಿಗೆ?
ಹ್ಞೂ ರೀ ಸರ್. ನೋಡ್ರಿ, ಹದಿನೈದು ನೂರು ತಗೊಂತೀವಿ ನೋಡ್ರಿ.
ಹದಿನೈದು ನೂರು ತಗೊಂತೀರಿ.
ಹ್ಞೂ ರೀ. ಹ್ಞೂ
ಅವ್ರ ಏನ್ ತಿಂಡಿ ಗಿಂಡಿ ಕೊಡ್ಬೇಕಾ ನಿಮ್ಗೆ?
ಏನ್ರ ಮುಂಜಾನೆ ಆಟ ಸಕ್ಕರೆ ಚಾಪುಡಿ ಆಟ ಕೊಡ್ತಾರ ನೋಡ್ರಿ. ಹ್ಞೂ ಹ್ಞೂ ಅಮೌಂಟ್ ಕೊಡ್ತಾರ.
ಸಕ್ರಿ ಚಾಪುಡಿ ಕೊಡ್ಬೇಕು. ಆ, ಸರಿ, ಇದನ್ನೆಲ್ಲ ಈಗ ಸಗಣಿ ಬೀಳುತ್ತ ಹೊಲದಾಗ, ಅದನ್ನ ಪುಡಿ ಪುಡಿ ಮಾಡೋದು ಅಥವಾ ಹಿಂಗ್ ಉಗ್ಗೋದು ಅದನ್ನೆಲ್ಲ ನೀವೇ ಮಾಡ್ತೀರಾ ಅವ್ರ ಮಾಡ್ಕೋಬೇಕ?
ಹ್ಞೂ ರೀ ಸರ್. ಹ್ಞೂ ಇಲ್ರಿ, ಅವ್ರ ಅವ್ರ ಹೋಗುತ್ತಂದ್ರೆ ಅವ್ರು ಹೋಗ್ಬೋದ್ರಿ, ಇಲ್ಲ ನಮ್ಮಿಂದ ಹೋಗೋದಾಗಲ್ಲಪ್ಪ ಅಂತ ನಮ್ಗೆ ಪೇಮೆಂಟ್ ಬೇರೆ ಇರ್ತಾವ.
ಅದಕ್ಕೆ ಬೇರೆ ಕೊಡ್ಬೇಕು.
ಹ್ಞೂ ಬೇರೆ ಕೊಡ್ಬೇಕು.
ಎಷ್ಟ್ ಕೊಡ್ಬೇಕಪ್ಪ ಅದಕ್ಕ?
ಐನೂರು ಕೊಡ್ತಾರೆ ರೀ.
ಐದ್ನೂರ್ ರೂಪಾಯಿ ಕೊಡ್ಬೇಕು.
ಹ್ಞೂ ರೀ. ಹ್ಞೂ ಹ್ಞೂ
ಐದ್ನೂರ್ ರೂಪಾಯಿ ಕೊಡ್ಬೇಕು ಪ್ಲಸ್ ಹೊಲಕ್ಕೆ ಹಾಕಿರುವಂತದ್ದು ಹದಿನೈದು ರೂಪಾಯಿ ದುಡ್ಡು ಕೊಡ್ಬೇಕು.
ಹೌದು ರೀ.
ಒಟ್ಟ ಎರಡು ಸಾವಿರ ರೂಪಾಯಿ ಲೆಕ್ಕ.
ಹ್ಞೂ ರೀ ಸರ್.
ಹ್ಮ್, ಒಂದ್ ದಿನಕ್ಕ.
ಹ್ಞೂ ರೀ ಸರ್.
ಹಾ, ಹಾ. ಸ್ವಲ್ಪ ಯಾರೋ ಬಡವರು ಇದ್ರು ಅಥವಾ ಸ್ವಲ್ಪ ಸಣ್ಣ ರೈತ ಇದ್ದ ಅವ್ರಿಗೇನಾರ ಕಡಿಮೆ ಮಾಡಿ ಕೊಡ್ತೀರಾ?
ಹ್ಞೂ ಕಡಿಮೆ ಅದೇ ಕಡಿಮೆ ಮಾಡ್ತಾರೆ.
ಮಾಡಿ ಕೊಡ್ತೀರಿ.
ಭಾಳ ದಿನ ಹಾಕ್ಸಿರ ಎರಡು ದಿನದ ಒಂದ್ ದಿನ ಬಿಟ್ಟು ಬಿಟ್ಟು ಬಿಡ್ತಾರೆ.
ಹ್ಮ್ ಓಕೆ ಓಕೆ ವೀಕ್ಷಕರೇ, ನಿಮಗೆ ಯಾರಾದ್ರೂ ಈಗ ನಿಮ್ಮ ಹೊಲದೊಳಗ ಹಟ್ಟಿಯನ್ನ ಹಾಕ್ಸ್ಕೋಬೇಕು, ನಿಮ್ಮ ಹೊಲನೂ ಕೂಡ ಗೊಬ್ಬರ ಮಾಡ್ಕೋಬೇಕಂತ ಅನ್ಸಿದ್ರ ಇವರು ಫೋನ್ ನಂಬರ್ ಅನ್ನ ಕೊಡ್ತಾರೆ. ಆ ಫೋನ್ ನಂಬರ್ಗೆ ನೀವು ಕರೆ ಮಾಡಿದ್ರಿ ಅಂತಂದ್ರ ನಿಮ್ಮ ಹೊಲಕ್ಕ ಬಂದು ಹಟ್ಟಿಯನ್ನ ಹಾಕಿ ಕೊಡ್ತೀನಿ ಅಂತ ಹೇಳ್ಯಾರ. ಬನ್ನಿ ಅವರ ಫೋನ್ ನಂಬರ್ ಅನ್ನ ಕೇಳೋಣ. ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಒಂಬತ್ತು ಜೀರೋ ಮೂವತ್ತೈದು ಜೀರೋ ಒಂದು ಮೂರು ನಾಲ್ಕು ಡಬಲ್ ಜೀರೋ.
ಹಾ ಹಾ
ಹ್ಞೂ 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 ರೀ.
ಓಕೆ, ಅವ್ರಿಗೆ ಹೊಲಕ್ಕೆ ಹೋಗಿ ಹಟ್ಟಿ ಹಾಕಿ ಕೊಡ್ತೀರಿ. ಆ ವಿಡಿಯೋವನ್ನ ನೋಡ್ಕೊಂಡು ನೀವು ಯಾರ ಯಾರಿಗಾದ್ರೂ ಹೊಲದೊಳಗ ಹಟ್ಟಿ ಹಾಕ್ಸ್ಕೋಬೇಕಾಗಿತ್ತಪ್ಪ ಅಂದ್ರೆ ಈ ಫೋನ್ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ಓಕೆ, ಈ ವಿಡಿಯೋ ಮುಗಿಸೋಣ.
ಹ್ಞೂ.
ನೀವು ಏನಾರು ಹೇಳ್ತೀರ?
ಮುತ್ತಣ್ಣ ಹೋಗಾರ ಸರ್.
ಮುತ್ತಣ್ಣ ಹೂಗಾರ್ ಅವರು, ಮುತ್ತಣ್ಣ ಹೂಗಾರ್ ಅವರು ಕೂಡ ತಮ್ಮ ಹೊಲಕ್ಕ ಹಟ್ಟಿಯನ್ನ ಹಾಕ್ಸ್ಕೋಬೇಕಂತ ಮಾಡ್ಯಾರಂತ.
ಹಾಂ
ಬನ್ನಿ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಇವ್ರೆ, ನೀವು ಹಾಕ್ಸ್ಕೋಬೇಕಂತ ಮಾಡಿರಿ?
ಹ್ಞೂ ಸರ್. ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ಆರ್ಗಾನಿಕ್ ಮಾಡೋದು ಬೆಟರ್ ಸರ್.
ಆರ್ಗಾನಿಕ್.
ಹೌದು ಸರ್. ಯಾಕೆ ಕೇಳಿ, ಈಗ ಬರ್ತಕ್ಕಂಥ ಗೊಬ್ಬರಗಳು ಕ್ವಾಲಿಟಿ ಇಲ್ಲ, ಯಾವುದು ಕ್ವಾಲಿಟಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲದು ಅವಾಗಿನಂತ ಸ್ಪಿಕ್ ಡಿ ಎ ಪಿ ಸ್ಪಿಕ್ ಮಾಡಕ್ ಬರ್ತಿತ್ತು, ಅವೆಲ್ಲ ಈಗ ಇಲ್ಲ ಇಲ್ಲ ತೆಗೆದ್ಬಿಟ್ರೆ ಯಾವ ನಾವು ಎಲ್ಲ ಬರ್ ಮಿಕ್ಸ್ ಬರ್ಕತ್ ಬಿಡುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ಫಸಲಿಗೆ ಯಾವುದು ಚೆನ್ನಾಗಿಲ್ಲ. ಹಂಗಾಗಿ ಇದು ಗೊಬ್ಬರ ಹಾಕೋದ್ರಿಂದ ಭಾರಿ ನಮ್ಗೆ ಭೂಮಿಗೆ ಒಳ್ಳೆ ತಂಪುನಕತಿ, ಬೆಟರ್ ಸರ್, ಭಾರಿ ಬೆಟರ್ ಸರ್.
ಈ ಹಸುವಿನ ಗೊಬ್ಬರನ ಶ್ರೇಷ್ಠವಾದ ಗೊಬ್ಬರ. ಹ್ಮ್ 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 ಹಾ ಹಾ ಹಾ
ಹಂಗಾಗಿ ಇದನ್ನ ಹಾಕ್ಸೋದು ಬೇಷ್. ಕಾಕಂಗಿಲ್ಲ ಸರ್, ಭೂಮಿ ತಾಕತ್ ಕಾಕಂಗಿಲ್ಲ.
ಹಾ ಹಾ ಹಾ
ಹಾ, ಹಂಗಾಗಿ ಇದು ಪೀಕಿಗೂ ಒಳ್ಳೇದು, ಆರೋಗ್ಯಕ್ಕೆ ಮನುಷ್ಯನೂ ಒಳ್ಳೇದಿರ್ತಾನ, ಒಳ್ಳೇದಿರ್ತೈತೆ.
ಹ್ಮ್ ಆರೋಗ್ಯಕ್ಕೆ ಮನುಷ್ಯರಿಗೂ ಒಳ್ಳೇದು.
ಈಗ ನಾವು ಹಾಕ್ತಕ್ಕಂಥ ಕೆಮಿಕಲ್ ಪ್ರತಿಯೊಂದು ವಿಷಯ.
ಹ್ಮ್ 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 ಬಾ ಇಲ್ಲ ಇಲ್ಲ ಹ್ಮ್ ನಿಂದ್ರ.
ಹಂಗಾಗಿ ಈಗ ರೈತರು ಈ ಈ ವರ್ಷ ಅಂತ ಇವ್ರು ಕಳೆ ಕಳ್ಕೊಂಡಾರ, ಇವ್ರಾದ್ಮೇಲೆ ನೆಕ್ಸ್ಟ್ ನಾವು ಹಾಕ್ಬೇಕಂತ ಅನ್ಕೊಂಡಿದ್ವಿ.
ಹ್ಮ್ ಹಾ ಹಾ
ಇವ್ರು ಬಂದಿರೋದು ಎರಡನೇ ಪಟ್ಟಿ ಇದು ಆ ಕಡೆ ಒಂದು ಹಾಕೊಂಡ್ ಬಂದಾರ, ಆ ಕಡೆ ಐದು ಎಕರೆ ತುಂಬ್ಕೊಂಡ್ ಬಂದಾರ.
ಹ್ಮ್
ಇದು ತುಂಬ್ಕೊಂಡ್ ಬಂದ್ಮೇಲೆ ನಾವು ಹಾಕ್ಬೇಕಂತ ಅನ್ಕೊಂಡಿದ್ವಿ ನೋಡಿ.
ಹಾ ನೀವು ಹಾಕ್ಸ್ಬೇಕು ಅನ್ಕೊಂಡ್ರಿ.
ಹೌದು ಸರ್.
ಓಕೆ ವೀಕ್ಷಕರೇ, ನೀವು ಆ ಹಸುವಿನ ಗೊಬ್ಬರವನ್ನ ನಿಮ್ಮ ಹೊಲಕ್ಕ ಹಾಕ್ಸ್ಕೋಬೇಕು ಅಂತಂದ್ರ ಇವರ ಫೋನ್ ನಂಬರ್ಗೆ ಕರೆ ಮಾಡ್ರಿ. ನಿಮ್ಗ ನಿಮ್ಮ ಹೊಲಕ್ಕ ಬಂದು ಹಟ್ಟಿಯನ್ನ ಹಾಕಿ ಕೊಡ್ತಾರೆ. ಒಂದ್ ಸ್ವಲ್ಪ ದುಡ್ಡಿನಲ್ಲಿ ಹೆಚ್ಚು ಕಡಿಮೆ ಮಾಡ್ತಾರೆ. ಏನು ಅದೇ ರೊಕ್ಕಕ್ಕೆ ಅವರು ಫಿಕ್ಸ್ ಆಗಂಗಿಲ್ಲ, ಸ್ವಲ್ಪ ಕಡಿಮೆನೂ ತಗೊಂತಾರ. ಅವ್ರ ಫೋನ್ ನಂಬರ್ಗೆ ಕರೆ ಮಾಡ್ರಿ. ನಿಮ್ಮ ಹೊಲದೊಳಗ ಹಸುವಿನ ಗೋಮಾತೆಯ ಗೊಬ್ಬರವನ್ನ ಹಾಕ್ಸ್ಕೊಳ್ಳಿ, ನಿಮ್ಮ ಉತ್ತಮವಾದ ಬೆಳೆಗಳನ್ನ ಬೆಳೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ಓಕೆ, ಶುಭವಾಗ್ಲಿ, ನಮಸ್ಕಾರ, thank you, ಒಳ್ಳೆ ಮಾಹಿತಿ ಕೊಟ್ರಿ. ಓಕೆ ವೀಕ್ಷಕರೇ, ಒಂದ್ ಒಳ್ಳೆಯ ಮಾಹಿತಿಯನ್ನ ಕೊಟ್ಟಿದ್ದೀನಿ ಅಂತ ಭಾವಿಸ್ತೇನೆ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಗೊಲ್ಲರ ಬದುಕಿನ ಕಾರ್ಯಕ್ರಮವನ್ನ ಮುಗಿಸ್ತೇನೆ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ನಮಸ್ಕಾರ.